ಸಮ್ಮರ್ ಇನ್ನೇನು ಶುರು ಆಗ್ತಾ ಇದೆ. ಸೊ ಸಮ್ಮರ್ ಅಂದರೆ ಎಲ್ರಿಗೂ ರಿಫ್ರೆಶಿಂಗ್ ಆಗಿರುವಂಥ ಕೂಲ್ ಡ್ರಿಂಕ್ಸ್ಗಳನ್ನ ಕುಡಿಬೇಕು, ಆಚೆಯಿಂದ ಬಂದ ತಕ್ಷಣ ಏನಾದರೂ ಜ್ಯೂಸ್ ಕುಡಿಬೇಕು ಅಂತ ಅನಿಸುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಒಂದು ಪ್ರೀಮಿಕ್ಸ್ ಪೌಡರ್ನ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ಸ್ಟೆಂಟಾಗಿ ನೀವು ಜ್ಯೂಸ್ಗಳನ್ನ ರೆಡಿ ಮಾಡ್ಕೋಬೋದು. ನಾನಿವತ್ತು ನಿಮಗೆ lemon juice premix ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಪ್ರೀಮಿಕ್ಸ್ ಪೌಡರ್ನ ಮಾಡೋದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಹಾಗೆ ಜಾಸ್ತಿ ಟೈಮು ಬೇಕಾಗಿಲ್ಲ. ನೀವು ಯಾವಾಗಲಾದರೂ ಫ್ರೀ ಇದ್ದಾಗ ಒಂದ್ಸಲ ಈ ಪೌಡರ್ನ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಬನ್ನಿ ಹಾಗಿದ್ರೆ ಈ lemon juice premix ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಲೆಮನ್ ಜ್ಯೂಸ್ನ ಸ್ಕ್ವೀಸ್ ಮಾಡ್ಕೋಬೇಕು. ನಾನು ಒಂದು 5ರಿಂದ 6 ನಿಂಬೆಹಣ್ಣನ್ನು ಇಲ್ಲಿ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಗ್ಲಾಸಲ್ಲಿ ನಾನು ಮೆಷರ್ ಮಾಡಿಕೊಂಡು ಲೆಮನ್ ಜ್ಯೂಸ್ನ ತಗೋತಾ ಇದ್ದೀನಿ. ನಾನು ತೋರಿಸಿರುವಂಥ ಗ್ಲಾಸಲ್ಲಿ ಆಲ್ಮೋಸ್ಟ್ ಒಂದು ಗ್ಲಾಸಷ್ಟು ಲೆಮನ್ ಜ್ಯೂಸನ್ನು ಒಂದು ಅಗಲವಾದ ತಟ್ಟೆಗೆ ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ಲೆಮನ್ ಜ್ಯೂಸ್ಗೆ ನಾನಿಲ್ಲಿ 1.5 ಲೋಟದಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ನೆಸ್ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ 2 ಲೋಟದಷ್ಟು ಸಕ್ಕರೆನೂ ಹಾಕೊಬೋದು. ನಾನು 1.5 ಗ್ಲಾಸಷ್ಟು ಸಕ್ಕರೆನ ಹಾಕಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ಇದನ್ನು ಮನೆಯಲ್ಲೇ ಒಣಗೋದಕ್ಕೆ ಬಿಟ್ಬಿಡಬೇಕು. ಫ್ಯಾನ್ ಕೆಳಗಡೆ. ಫ್ಯಾನ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನೀವು ಹಾಗೆ ಇಟ್ಟರು ಅದು ಚೆನ್ನಾಗಿ ಒಂದು 5ರಿಂದ 6 ದಿನದಲ್ಲಿ ಡ್ರೈ ಆಗುತ್ತೆ. ಬಟ್ ಡೈಲಿ ಒಂದ್ಸರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಮಾತ್ರ ಬಿಸಿಲಲ್ಲಿ ಒಣಗಿಸ್ಬಾರ್ದು ಫ್ರೆಂಡ್ಸ್, ಮನೆಯಲ್ಲೇ ಫ್ಯಾನ್ ಕೆಳಗಡೆ ಹಾಗೆಯೇ ಒಣಗಿಸ್ಕೋಬೇಕು. ನೋಡಿ, ಒಂದು ದಿನಕ್ಕೆ ಇದು ಈ ಥರ ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಹಾಗೆ ಇದು 4th ಡೇಗೆ ಇದರ ಸ್ವಲ್ಪ ಗಟ್ಟಿಯಾಗಿರುವಂಥ ಕ್ರಿಸ್ಟಲ್ ಥರ ಆಗುತ್ತೆ. ಪ್ರತಿನಿತ್ಯ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಡೈಲಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, 5ನೇ ದಿನಕ್ಕೆ ಈ ಥರ ಕ್ರಿಸ್ಟಲ್ ಆಗಿ ಫಾರ್ಮ್ ಆಗುತ್ತೆ. ಲೆಮನ್ ಜ್ಯೂಸ್ ಮತ್ತು ಸಕ್ಕರೆ ಎರಡೂ ಮಿಕ್ಸ್ ಆಗಿ ಈ ಥರ ಚೆನ್ನಾಗಿ ಒಣಗಿ ಕ್ರಿಸ್ಟಲ್ ಆಗಿರುತ್ತೆ. ಇವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು 7ರಿಂದ 8 ಏಲಕ್ಕಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಪೌಡರ್ ಮಾಡಿಕೊಂಡ್ರೆ ಅಷ್ಟೇ, ನಮ್ಮ lemon juice premix powder ready ಆಗುತ್ತೆ. ಯಾವಾಗಂದರೆ ಯಾವಾಗ ನೀವು ಈ ಬೇಸಿಗೆನಲ್ಲಿ ಲೆಮನ್ ಜ್ಯೂಸ್ನ ಮಾಡ್ಕೊಬೋದು. ಗೆಸ್ಟ್ ಬಂದರೂ ಸಡನ್ನಾಗಿ ಈ ಜ್ಯೂಸ್ನ ನೀವು ಸರ್ವ್ ಮಾಡ್ಬೋದು. ಖಂಡಿತವಾಗ್ಲೂ ಒಂದ್ಸಲ ಈ ಲೆಮನ್ ಜ್ಯೂಸ್ ಪ್ರೀಮಿಕ್ಸ್ನ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೆಯಲೇಬೇಡಿ. ನನ್ನ ಮಗಳಿಗೆ ಈ ಲೆಮನ್ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಸೊ ಅವಳಿಗೆ ಅಂತ ನಾನಿಲ್ಲಿ ಐಸ್ ಕ್ಯೂಬ್ ಹಾಗೆ ಸಬ್ಜಾ ಸೀಡ್ಸ್ನ ಹಾಕಿ ಈ lemon juice premix ಪೌಡರ್ನ ಹಾಕಿ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಅವಳಿಗೆ ತುಂಬಾ ಇಷ್ಟ ಆಯಿತು. ನೀವು ಸಹ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ರುಚಿಯಾದ ಹಾಗೆ ಹೆಲ್ದಿಯಾಗಿರುವಂಥ ರೆಸಿಪಿ ಜೊತೆಗೆ. Thank you for watching. ಇದೇ ರೀತಿ ಮ್ಯಾಂಗೋ ಶರ್ಬತ್ ಪ್ರೀಮಿಕ್ಸನ್ನು ಸಹ ಹೇಗೆ ಮಾಡೋದು ಅಂತ ನಮ್ಮ ಚಾನಲಲ್ಲಿ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ.